ಆಪರೇಷನ್ ಸಿಂಧೂರ್ ಮೂಲಕ ವಿಶ್ವಕ್ಕೆ ಸಂದೇಶ, ಭಾರತಕ್ಕೆ ನೋವು ಕೊಟ್ರೆ ನುಗ್ಗಿ ಹೊಡೆಯುವ ಎಚ್ಚರಿಕೆ, ಪರಮಾಣು ಬೆದರಿಕೆಗೆ ಬಗ್ಗಲ್ಲ ಅಂತ ಮೋದಿ ಗುಡುಗು, ಹೇಳಿದ್ದು ಹೇಳದ್ದು. ಆಪರೇಷನ್ ಸಿಂಧೂರ್ ಯಶಸ್ವಿಯಾಗಿದೆ. ಈ ಒಂದು ಯಶಸ್ಸಿನ ಬಳಿಕ ವಿಶ್ವಕ್ಕೆ ಪ್ರಧಾನಿ Narendra Modi ಸಂದೇಶವನ್ನ ಕೊಟ್ಟಿದ್ದಾರೆ. ಈ ಒಂದು ಆಪರೇಷನ್ ಸಿಂಧೂರ್ ಆದ ಬಳಿಕ, ಈ ಎಲ್ಲ ದಾಳಿ ಪ್ರತಿ ದಾಳಿಗಳು ಆದ ಬಳಿಕ ಮೊದಲ ಬಾರಿಗೆ ನಿನ್ನೆ ರಾತ್ರಿ ಪ್ರಧಾನಿ Narendra Modi ಅವರು ಮಾತನಾಡಿದ್ದಾರೆ. ಆ ಒಂದು ಮಾತಿನಲ್ಲಿ ಇಡೀ ವಿಶ್ವಕ್ಕೆ ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ಭಾರತವನ್ನ ಮತ್ತೆ ಕೆಣಕಿದ್ರೆ ತಿರುಗಿ ಬೀಳುವ ಸಂದೇಶವನ್ನ ಕೊಟ್ಟಿದ್ದಾರೆ. ಕದನ ವಿರಾಮ ಘೋಷಣೆ ಬಳಿಕ ದೇಶವನ್ನ ಉದ್ದೇಶಿಸಿ ಪ್ರಧಾನಿ Narendra Modi ಮಾತನಾಡಿದ್ದು ಕೇವಲ ಪಾಕಿಸ್ತಾನಕ್ಕೆ ಮಾತ್ರ ಅಲ್ಲ, ಉಗ್ರರಿಗೆ ಸಹಕಾರ ಕೊಡುವಂತಹ ದೇಶಗಳಿಗೆ ಮಾತ್ರ ಅಲ್ಲ, ಇಡೀ ವಿಶ್ವಕ್ಕೆ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಪಾಕ್ನ ಭವಿಷ್ಯದ ಬಗ್ಗೆ ಮುಂದಿನ ದಿನಗಳ ವರ್ತನೆಯ ಮೇಲೆ ಇದೆ ಅನ್ನೋದನ್ನ ಕೂಡ ಹೇಳಿದ್ದಾರೆ. ಭಯೋತ್ಪಾದನೆಯೇ ಪಾಕಿಸ್ತಾನವನ್ನ ನುಂಗಿ ಬಿಡತ್ತೆ ಅನ್ನುವ ವಿಚಾರವನ್ನ ಪ್ರಧಾನಿ ಹೇಳಿದ್ದು ಮಾತ್ರ ಅಲ್ಲ, ಅಲ್ಲಿ ಏನ್ ಆಗ್ತಾ ಇದೆ ಅನ್ನೋದನ್ನ ಕೂಡ ಅವರು ಹೇಳಿದ್ರು. ಯಾವ ರೀತಿಯಾಗಿ ಪಾಕಿಸ್ತಾನ ಉಗ್ರರ ಪೋಷಣೆಯನ್ನ ಮಾಡ್ತಾ ಇದೆ, ನಮ್ಮ ನಿರ್ಧಾರ ಅಥವಾ ನಮ್ಮ ಉದ್ದೇಶ ಒಂದೇ, ಭಯೋತ್ಪಾದನೆಯನ್ನ ಮಟ್ಟ ಹಾಕೋದು, ರಕ್ತ ನೀರಿನ ಜೊತೆಗೆ ಸಾಗೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ ಪ್ರಧಾನಿ. ಪಾಕ್ ಜೊತೆಗೆ ಮಾತುಕತೆ ಆಗೋದಾದ್ರೆ ಅದು ಕೇವಲ ಪಿಒಕೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತ್ರ, ಅದು ಭಯೋತ್ಪಾದನೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತ್ರ, ನ್ಯೂಕ್ಲಿಯರ್ ಬಾಂಬ್ ಬೆದರಿಕೆಗೆ ನಾವು ಬಗ್ಗಲ್ಲ ಅಂತ ಹೇಳಿದ್ದಾರೆ ಪ್ರಧಾನಿ Narendra Modi ಅವರು. ಪಾಕಿಸ್ತಾನಕ್ಕಷ್ಟೇ ಅಲ್ಲ, ಇಡೀ ವಿಶ್ವಕ್ಕೆ ಈ ಮಾತು ಹೇಳ್ತಾ ಇದ್ದೇನೆ. ಅವಶ್ಯಕತೆ ಬಂದಾಗ ಸಾಮರ್ಥ್ಯವನ್ನ ತೋರ್ಬೇಕು, ಅಂತಹ ಅವಶ್ಯಕತೆ ಇದ್ದಾಗ ನಾವು ಏನು ಅನ್ನೋದನ್ನ ತೋರಿಸಿದ್ದೇವೆ ಅನ್ನೋದನ್ನು ಕೂಡ ಪ್ರಧಾನಿ Narendra Modi ಹೇಳಿದ್ದಾರೆ. ಹಾಗಾದ್ರೆ ಪ್ರಧಾನಿ Narendra Modi ಅವರ ಮಾತು ನಿನ್ನೆ ಯಾವ ರೀತಿಯಾಗಿ ಇತ್ತು, ಇಡೀ ವಿಶ್ವಕ್ಕೆ ಕೊಟ್ಟ ಸಂದೇಶ ಏನು ನೋಡೋಣ.
भारत का मत एकदम स्पष्ट है, टेरर और टॉक एक साथ नहीं हो सकते, टेरर और ट्रेड एक साथ नहीं चल सकते और पानी और खून भी एक साथ नहीं बह सकता। मैं आज विश्व समुदाय को भी कहूंगा, हमारी घोषित नीति रही है, अगर पाकिस्तान से बात होगी तो टेररिज्म पर ही होगी, अगर पाकिस्तान से बात होगी तो पाक ऑक्यूपाइड कश्मीर पीओके उस पर ही होगी। कोई भी न्यूक्लियर ब्लैकमेल भारत नहीं सहेगा। न्यूक्लियर ब्लैकमेल की आड़ में पनप रहे आतंकी ठिकानों पर भारत सटीक और निर्णायक प्रहार करेगा।
ಪಾಕಿಸ್ತಾನ ಅಂದುಕೊಂಡಿತ್ತು ನಾವು ಬೆದರಿಕೆಯನ್ನ ಹಾಕಿದ್ರೆ ಭಾರತ ಬಗ್ಗತ್ತೆ, ನ್ಯೂಕ್ಲಿಯರ್ ಬಾಂಬ್ನ ವಿಚಾರವನ್ನ ಸ್ಟಾರ್ಟಿಂಗ್ ಅಲ್ಲೇ ಭಾರತಕ್ಕೆ ಪಾಕಿಸ್ತಾನ ಹೇಳುವ ಮೂಲಕ ಬೆದರಿಸುವ ಪ್ರಯತ್ನವನ್ನ ಮಾಡಿತ್ತು. ಆದ್ರೆ ಭಾರತದ ಪ್ರತಿ ದಾಳಿ ಯಾವ ರೀತಿ ಆಗಿತ್ತು, ಉಗ್ರರನ್ನ ಮಟ್ಟ ಹಾಕುವಂತಹ ಧ್ಯೇಯ ಉದ್ದೇಶ ಯಾವ ರೀತಿಯಾಗಿತ್ತು ಅನ್ನೋದು ಕೇವಲ ಪಾಕಿಸ್ತಾನಕ್ಕೆ ಮಾತ್ರ ಅಲ್ಲ, ಇಡೀ ವಿಶ್ವಕ್ಕೆ ಗೊತ್ತಾಗಿದೆ. ಯಾರ್ಯಾರು ಅವರಿಗೆ ಶಸ್ತ್ರಾಸ್ತ್ರಗಳನ್ನ ಪೂರೈಕೆ ಮಾಡ್ತಾ ಇದ್ರು, ಅದರಲ್ಲೂ ಕೂಡ ನರಿಬುದ್ಧಿಯನ್ನ ತೋರಿಸ್ತಾ ಇದ್ರು, ಅವರ ಬಣ್ಣ ಕೂಡ ಇಲ್ಲಿ ಬಯಲಾಗಿದೆ. ಈಗಾಗಲೇ ನಾವು ಹೇಳ್ತಾ ಇದ್ವಿ ಯಾವ ರೀತಿಯಾದಂತಹ ಬೆಳವಣಿಗೆಗಳ ಆಗಿದೆ, ಭಾರತ ಇಡೀ ವಿಶ್ವದ ಎದುರು ಯಾವ ರೀತಿಯಾಗಿ ಈಗ ಎದೆ ತೆಬ್ಬಿಸಿ ನಿಲ್ಲುವಂತಹ ಕೆಲಸ ಇದೀಗ ಈ ಒಂದು ಪಾಕಿಸ್ತಾನದಿಂದಲೇ ಆಗಿದೆ ಅನ್ನೋದು ಮೊದಲು ನಾವು ನೋಡ್ತಾ ಇದ್ವಿ. ಪ್ರಧಾನಿಗಳು ಮೊದಲ ಬಾರಿಗೆ ಎಲ್ಲಾ ದಾಳಿ ಪ್ರತಿದಾಳಿಗಳು ಆದ ಬಳಿಕ ಮಾತನಾಡಿರುವಂತಹ ಸಂದರ್ಭದಲ್ಲಿ ನೇರವಾದ ಎಚ್ಚರಿಕೆಯನ್ನ, ಸಂದೇಶವನ್ನ ಕೂಡ ಕೊಟ್ಟಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಇಡೀ ವಿಶ್ವಕ್ಕೆ ಇಲ್ಲಿ ಮೆಸೇಜ್ ಅನ್ನು ಕೂಡ ಪಾಸ್ ಮಾಡಿದ್ದಾರೆ. ಒಂದು ಉಗ್ರವಾದದ ವಿರುದ್ಧ ನಾವು ಯಾವತ್ತೂ ಹೋರಾಟ ಮಾಡ್ತೀವಿ, ಅದರಲ್ಲಿ ಯಾರ ಮಧ್ಯಸ್ಥಿಕೆ ಅವಶ್ಯಕತೆ ಇಲ್ಲ, ನಾವಿನ್ನು ಹೋರಾಟ ಮಾಡೋದೇ ಅನ್ನುವಂಥದ್ದು. ಮತ್ತೊಂದು ಕಡೆ ಇಡೀ ವಿಶ್ವಕ್ಕೆ ಕೂಡ ಯಾರ್ಯಾರು ಇಂತಹ ಭಯೋತ್ಪಾದಕರನ್ನ ಪೋಷಣೆ ಮಾಡ್ತಾರೋ ಅಂಥವರಿಗೆ ಅಥವಾ ಅವರಿಗೆ ಸಪೋರ್ಟ್ ಮಾಡೋರಿಗೆ ಕೂಡ ಕೊಟ್ಟಂತಹ ಸಂದೇಶಗಳು.
ನವಿತಾ, ಭಾರತದ ನಿಲುವು ಮತ್ತು ಏನು ಈ ವಿಚಾರದಲ್ಲಿರುವಂಥ ಸ್ಪಷ್ಟತೆ ಸುಮಾರು 75 ವರ್ಷಗಳಿಂದ ಇದೇ ವಿಚಾರ. ನಾವು ಅಪ್ಪರ್ ಹ್ಯಾಂಡಲ್ಲಿದ್ದೀವಿ, ಅಲ್ಲಲ್ಲಿ ನಮಗೆ ಏಟುಗಳು ಬಿದ್ದಿದ್ದಾವೆ. ಅಂದರೆ ಈ ರೀತಿ ಕ್ರಾಸ್ ಬಾರ್ಡರ್ ಟೆರರಿಸಮ್, ಪ್ರಾಕ್ಸಿ ವಾರ್ಗಳಲ್ಲಿ ಏಟು ಬಿದ್ದಿದೆ, ನೇರ ವಾರ್ಗಳಲ್ಲಿ ಮುಖಾಮುಖಿ ಯುದ್ಧಗಳಲ್ಲಿ ನಾವು ಗೆದ್ದಿದ್ದೀವಿ. ಬಟ್ ಎಲ್ಲ ಹಂತದಲ್ಲೂ ಕೂಡ ಈ ಎಲ್ಲ ಪ್ರಕ್ರಿಯೆಗಳ ಏನು ಚಾಲ್ತಿಯಲ್ಲಿದ್ದಂಥ ಸಂದರ್ಭದಲ್ಲೂ ಕೂಡ ನಮ್ಮ ನಿಲುವು ಸ್ಪಷ್ಟ. ಈ ವಿಚಾರದಲ್ಲಿ, ಭಯೋತ್ಪಾದನೆ ವಿಚಾರದಲ್ಲಿ ನಾವು ಝೀರೋ ಟಾಲರೆನ್ಸ್ ಮತ್ತು ಏನು ಈ POK ಈ ವಿಚಾರಗಳ ಬಗ್ಗೆ ಮಾತನಾಡ್ತೀವಿ. ಕಾಶ್ಮೀರ ಅನ್ನುವಂಥದ್ದು ಒಂದು ಗ್ಲೋಬಲ್ ಅಜೆಂಡಾನೇ ಅಲ್ಲ, ಅದ್ರ ಬಗ್ಗೆ ಯಾರು ಮಧ್ಯಸ್ಥಿಕೆ ಅವಶ್ಯಕತೆ ಇಲ್ಲ ಅನ್ನುವಂಥದ್ದನ್ನೇ ಪದೇ ಪದೇ ಶಿಮ್ಲಾ ಒಪ್ಪಂದದ ಮೂಲಕವೂ ಕೂಡ ಅದೇ ವಿಚಾರ ಚಾಲ್ತಿಯಲ್ಲಿ ಬಂದಿದ್ದು. ಅದಾದ ಮೇಲೆ ಇಲ್ಲಿ ನೇರವಾಗಿ ಭಾರತವನ್ನು ಕೆಣಕಲಿಕ್ಕಾಗಲಿ ಅಥವಾ ಮಣಿಸ್ಲಿಕ್ಕಾಗಲಿ ಸಾಧ್ಯ ಇಲ್ಲ ಅನ್ನುವಂಥ ಒಂದು ವಾಸ್ತವದ ನೆಲೆಗಟ್ಟಲ್ಲಿ ಅವರು ಈ ಪ್ರಾಕ್ಸಿ ವಾರಿಗೆ ಇಳಿದಿದ್ದು. ಆದರೆ ಅವತ್ತಿಗೂ ಇವತ್ತಿಗೂ ಅಂದರೆ 75 ವರ್ಷಗಳ ನಿಲುವಿನ ಈ ಎಂಟೈರ್ ಪ್ರಕ್ರಿಯೆಯಲ್ಲಿ ಏನು ವ್ಯತ್ಯಾಸ ಅಂತಂದರೆ ಒಂದು ಪೊಲಿಟಿಕಲ್ will power. ಇವತ್ತು ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಗಿದೆ because of ಅಮೆರಿಕದ ಈ ಒಂದು ತಿಕ್ಲಾಟಗಳಿಂದ. ಸೊ ಈ ಹಿನ್ನೆಲೆಯಲ್ಲಿ ಭಾರತ ಈ ಹಿಂದಿನ ಆಪರೇಷನ್ಗಳಿಗೂ ಇವತ್ತಿನ ಆಪರೇಷನ್ಗಳಿಗೂ ಇದ್ದಂಥ ವ್ಯತ್ಯಾಸ ಏನು ಅನ್ನುವಂಥದ್ದು ಸೂಕ್ಷ್ಮವಾಗಿ ನೋಡಬೇಕಾಗತ್ತೆ. ಈ ಹಿಂದೆ ಅಫ್ಕೋರ್ಸ್ ನಾವು ಗೆದ್ದಿದ್ದೀವಿ, ಯುದ್ಧವನ್ನು ಗೆದ್ದಿದ್ದೀವಿ, ಆಮೇಲೆ ಒಂದು ಒಪ್ಪಂದಗಳನ್ನು ಮಾಡ್ಕೊಂಡಿದ್ದೀವಿ. ಅದಾದ ಮೇಲೆ ಏನೆಲ್ಲ ಆಯಿತು, ಕ್ರಾಸ್ ಬಾರ್ಡರ್ ಟೆರರಿಸಮ್ ಮಾಡೋದಿರ್ಬೋದು, ಗಡಿಯಲ್ಲಿ ಕಿರಿಕಿರಿ ಮಾಡೋದಿರ್ಬೋದು, ಅಥವಾ ಗಡಿಯ ಒಳಗೆ ಒಳನುಸುಳಿ ಉಗ್ರಗಾಮಿ ಚಟುವಟಿಕೆಗಳನ್ನು ಮಾಡೋದಿರ್ಬೋದು, ಕಾಶ್ಮೀರದಲ್ಲಿ ಅಶಾಂತಿಯನ್ನು ಮಾಡೋದು, ಕಡೆಗೆ ಮುಂಬೈ 26 ಅಂತ ಒಂದು ದುಷ್ಕೃತ್ಯಗಳನ್ನು ಮಾಡಿದ ನಂತರವೂ ಕೂಡ ಭಾರತ ಎಲ್ಲೋ ಒಂದು ಕಡೆ ಒಂದು ಹೋಸ್ಟೈಲ್ ಅಟ್ಮಾಸ್ಫಿಯರಲ್ಲಿ ಇತ್ತು. ಅಂದರೆ ಜಾಗತಿಕವಾಗಿ ತನ್ನ ನೇರ ಆಕ್ರಮಣವನ್ನು ಮಾಡಲಿಕ್ಕೆ ಅಲ್ಲಲ್ಲಿ ಜಾಗತಿಕ ಪ್ರೆಷರ್ಗಳಿತ್ತು. ಇವತ್ತಿಲ್ಲ ಅಂತಲ್ಲ, ಇವತ್ತು ಕೂಡ ಇದೆ, ಅವತ್ತಿಗಿಂತನೂ ಜಾಸ್ತಿ ಇದೆ, ಅಥವಾ ಅವತ್ತು ಇದಕ್ಕಿಂತನೂ ಜಾಸ್ತಿ ಇರ್ಬೋದು. ಆದರೆ ಹ್ಯಾಂಡಲ್ ಮಾಡುವಂತಹ ರೀತಿ ಸ್ವಲ್ಪ ಬದಲಾಗಿದೆ. ಇವತ್ತು ಅಫ್ಕೋರ್ಸ್ ಅಮೆರಿಕ ತನ್ನ ಒಂದು ಕ್ರೆಡಿಟ್ಗೋಸ್ಕರ ತಾನು ಮಧ್ಯಸ್ಥಿಕೆ ಮಾಡದೆ ಮತ್ತೊಂದು ಮಗ ಮಗ ಅಂತ ಮಾತಾಡ್ತಾರಲ್ಲ Trump, make America great again ಅಂತಕ್ಕಂಥ ಅವ್ರ ರಿಲೆವೆನ್ಸೇ ಕಡಿಮೆ ಆಗಿದೆ. ಇವತ್ತಿನ growing importance significance of China, ಮತ್ತೊಂದು ಕಡೆ ಇಂಡಿಯಾ ಮತ್ತು ರಷ್ಯಾದ ಪ್ರಾಬಲ್ಯ ಮತ್ತು ಉಕ್ರೇನ್ ವಾರಲ್ಲಿ ಈ ಎಲ್ಲ ಒಂದು ಪರಿಸ್ಥಿತಿಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಅಮೆರಿಕದ ಒಂದು ಪ್ರಸ್ತುತತೆನೇ ಕಡಿಮೆ ಆಗಿರೋ ಕಾರಣಕ್ಕೆ ತಾನು ತನ್ನ ಕ್ರೆಡಿಟ್ ವಾರ್ಗೆ ಮುಂದಾಗಿರುವಂಥದ್ದನ್ನು ನೋಡಿದ್ವಿ. ಆದರೆ ಅದರ ಹಿನ್ನೆಲೆಯಲ್ಲಿ ಅದನ್ನು ಬಿಟ್ಟಾಕಿ ಅದನ್ನು ಪಕ್ಕಕ್ಕೆ ಸರಿಸಿದ್ರು ಕೂಡ ಭಾರತ ಮಾಡಿರುವಂಥದ್ದು ಏನು, it's very quite significant ಏನು ಮಿಷನ್ ಇದು ಆಪರೇಷನ್ ಸಿಂಧೂರ್ ಅನ್ನುವಂಥದ್ದು. ನಿನ್ನೆ ಪ್ರಧಾನಿ ಹೇಳಿದಂತೆ ಹೇಳಿದ ಮಾತುಗಳು ಕೆಲವಾದರೂ ಕೂಡ ಹೇಳದ ಮಾತುಗಳು ತುಂಬ ಇದ್ವು. ಅದರಲ್ಲಿ ಜಾಗತಿಕವಾಗಿ ನಮ್ಮ ಆತ್ಮನಿರ್ಭರ ರಕ್ಷಣಾ ವ್ಯವಸ್ಥೆ ಯಾವ ರೀತಿ ಇದೆ ಅನ್ನುವಂಥದ್ದನ್ನು ತೋರಿಸ್ಕೊಟ್ವಿ. ಮತ್ತು ಚೀನಾ ನಿರ್ಮಿತ PL-15 ಅಂತಹ ಕ್ಷಿಪಣಿಗಳನ್ನಾಗಲಿ ಅಥವಾ ಅವ್ರ ಡ್ರೋನ್ಗಳನ್ನಾಗಲಿ, ಟರ್ಕಿಯ ಡ್ರೋನ್ಗಳನ್ನು ಹೊಡೆದ ರೀತಿ ಮತ್ತು ಅದೆಲ್ಲದಕ್ಕಿಂತನೂ ಹೆಚ್ಚಾಗಿ ಇಷ್ಟು ಸಲ ಕಾರ್ಗಿಲ್ ವಾರ ಆದಂಥ ಸಂದರ್ಭದಲ್ಲೂ ಕೂಡ ಅನ್ಪ್ರವೋಕ್ಡ್ ಪ್ರೊವೊಕೇಶನ್ಗಳಿಗೆ ನಾವು ಬಾರ್ಡ್ರಲ್ಲಿ ಉತ್ತರವನ್ನು ಕೊಟ್ಟು ನಮ್ಮ ಶೌರ್ಯ ಸಾಹಸಗಳ ಮೂಲಕ ಗೆದ್ದ ನಂತರವೂ ಕೂಡ ಅವರ ಒಳನುಗ್ಗಿ ಅವರ ನೆಲದೊಳಗೆ ಅವರ ಹೃದಯ ಭಾಗದಲ್ಲಿ ಹೊಡೆಯುವಂಥ ಧೈರ್ಯವನ್ನು ಮಾಡಿರಲಿಲ್ಲ. ಯಾಕೆ ಆ ಧೈರ್ಯವನ್ನು ಮಾಡಿರಲಿಲ್ಲ ಅಂದರೆ ಇಲ್ಲಿದ್ದ ಸೈನ್ಯಕ್ಕಿದ್ದಂಥ ಆತ್ಮವಿಶ್ವಾಸದ ಕೊರತೆ ಅಂತೂ ಖಂಡಿತ ಅಲ್ಲ, ಅಥವಾ ರಾಜಕೀಯ ಇಚ್ಛಾಶಕ್ತಿ ಕೂಡ ಇದ್ದಿರ್ಬೋದು. ಆದರೆ ಪಾಕಿಸ್ತಾನ ಒಂದು ಗುಮ್ಮವನ್ನು ತೋರಿಸ್ತಾ ಇತ್ತಲ್ಲ, ಈ ನ್ಯೂಕ್ಲಿಯರ್ ವೆಪನ್, ನ್ಯೂಕ್ಲಿಯರ್ ಡಾಕ್ಟ್ರೈನ್ ಅನ್ನುವಂಥ ಒಂದು ವಿಚಾರವನ್ನು ವಿಶ್ವದ ಮುಂದಿಟ್ಟು ಪಾಕಿಸ್ತಾನವನ್ನು ಅಲ್ಲಗಳೆಯಕ್ಕಾಗಲ್ಲ.
ಕರೆಕ್ಟ್,
ರೋಗ ಮನಸ್ಥಿತಿ ಇರುವಂಥ ದೇಶ, ಅವರು ತಾವು ಹುಟ್ಟಿರೋದೇ ಸಾಯಕ್ಕೋಸ್ಕರ, ಸಾವಿನ ನಂತರದ ಬದುಕಿನ ಬಗ್ಗೆ ಅವರಿಗೆ ಕಲ್ಪನೆಗಳು ಮತ್ತು ವಿಜೃಂಭಣೆ ಇದೆಯೇ ಹೊರತು ವಾಸ್ತವದ ಬದುಕಿನ ಬಗ್ಗೆ ಹೆಚ್ಚು ಇದಿಲ್ಲ.
ಹೌದು, ಏನ್ ಬೇಕಾದ್ರೂ
ಆ ಥರ ಇದ್ದಿದ್ರೆ 75 ವರ್ಷದಿಂದ ಪ್ರಗತಿಯತ್ತ ಮುನ್ನುಗ್ತಾ ಇದ್ರು. ಯಾಕೆ ಕೊಳೆತು ಸಾಯ್ತಾ ಇದ್ದಾರೆ ಅಂತ ಇದೇ ಕಾರಣಕ್ಕೆ. ಸೊ ಈ ಹಿನ್ನೆಲೆ ಅವರು ಮಾಡಿದ್ರೂ ಮಾಡಬಹುದು ಅನ್ನೋ ಪಾಸಿಬಿಲಿಟಿ ಜಾಸ್ತಿ ಇದ್ದಿದ್ದರಿಂದ ಭಾರತದ ನಾಯಕತ್ವಗಳು ಅಥವಾ ಹಿಂದಿನ ನಾಯಕತ್ವ, ಹಿಂದಿನ ಸರ್ಕಾರಗಳು ಆದಷ್ಟು ಸಂಯಮ ಮತ್ತು ಆತಂಕದಲ್ಲಿರ್ತಾ ಇದ್ವು. ಆದರೆ ಈ ಸಲ ಆ ನ್ಯೂಕ್ಲಿಯರ್ ಗೊಡ್ಡು ಬೆದರಿಕೆಗಳನ್ನೂ ಮೀರಿ, ಈಗ ನೆನ್ನೆ ನಮ್ಮ ಏರ್ ಮಾರ್ಷಲ್ ಮಾತಾಡ್ತಾ ಇದ್ರು ಭಾರತೀಯವರು, ಹೌದಾ ಕಿರಾನ ಹಿಲ್ಸ್ ಹತ್ರ ಬಿತ್ತಂತ ನಮ್ಗೆ ಗೊತ್ತಿಲ್ಲ, ಅಲ್ಲಿದೆಯಾ ಅಂತ ಎಷ್ಟು ವ್ಯಂಗ್ಯವಾಗಿ ಹೇಳಿದ್ರು ಅಂದರೆ ಅದರಲ್ಲೂ ಕೂಡ ಹೇಳಿದ ಮತ್ತು ಹೇಳದ ಮಾತುಗಳು, ಮೆಸೇಜ್ಗಳು ತುಂಬ ಇದ್ವು. ಅವರ ಎಕ್ಸಾಕ್ಟ್ ನೂರ್ ಖಾನ್ ಏರ್ ಬೇಸ್ ನಿನ್ನೆ ಮೋದಿ ಕೂಡ ಅದನ್ನು ಮಾತನಾಡ್ತಾ ಹೇಳಿದ್ರು, ಅವರ ಅತ್ಯಂತ ಹೆಮ್ಮೆಯ ಏರ್ ಬೇಸ್ಗಳು ಅಂತ ಕರೆಸ್ಕೊಳ್ಳುವಂಥ ಏರ್ ಬೇಸ್ಗಳನ್ನು ಹೊಡೆದಾಕಿದ್ದೀವಿ ಅಂತಂದರೆ ನಮ್ಮ ಶೌರ್ಯ, ಸಾಹಸ, ತಂತ್ರಗಾರಿಕೆ, ಇಚ್ಛಾಶಕ್ತಿ ಮತ್ತು ಕೋರ್ಡಿನೇಷನ್ ಯಾವ ರೀತಿ ಇತ್ತು ಮತ್ತು ನಮ್ಮ ನಿರ್ದಿಷ್ಟ ಉದ್ದೇಶ ಯಾವ ರೀತಿ ಇತ್ತು ಅನ್ನೋದನ್ನು ಹೇಳಿದ್ದಾರೆ. ಸೊ ಅದನ್ನು ವಿತ್ ಸಾಕ್ಷಿ ಹೇಳಿದ್ದಾರೆ. ಅದೇ ವೇರಾಸ್ ಕೌಂಟರ್ ಪಾರ್ಟ್ ನೀವು ಪಾಕಿಸ್ತಾನದ ಆರ್ಮಿಯ ಪರ್ಸನಲ್ಗಳು ಬೊಗಳೆಗಳನ್ನು ಮಾತನಾಡ್ತಿದ್ರೆ ಹೊರತು ಯಾವುದೇ ಪ್ರೂಫ್ ಇಲ್ಲ ಅವ್ರ ಹತ್ರ. ನಮ್ಮ ಇಂಡಿಯನ್ ಕೌಂಟರ್ ಪಾರ್ಟ್ಗೆ ಏನು ಮಾಡಿದ್ವಿ ಅನ್ನೋದ್ರ ಬಗ್ಗೆ ನಮ್ಮ ಹತ್ರ ಎಲ್ಲವೂ ಕೂಡ ಪ್ರೂಫ್ ಇದೆ. ಸೊ ಈ ಸಲದ ಒಂದು ವಿಶೇಷತೆ ಅಂದರೆ ಅದು ನ್ಯೂಕ್ಲಿಯರ್ ಡಾಕ್ಟ್ರೈನ್ ಅನ್ನುವಂಥದ್ದನ್ನು, ಆ ಒಂದು ಭೂತವನ್ನು ಹಿಮ್ಮೆಟ್ಟಿಸುವಂತಹ ಅಥವಾ ಅದಕ್ಕೆ ನಾವು ಹೆದರಲ್ಲ, ಅದು ನಿಮ್ಮ ಬಲ ಅಥವಾ ನಮ್ಮ ಬಲಹೀನತೆ ಅಂತ ನೀವೇನಾದರೂ ಅಂದ್ಕೊಂಡಿದ್ರೆ ಅದನ್ನು ನಾವು ಮೀರಿ ಮುಂದೆ ಸಾಗಿದ್ದೀವಿ. ತುಂಬ ಅಡ್ವಾನ್ಸ್ಡ್ ಆಗಿ ನಾವು ಏರ್ ಸ್ಟ್ರೈಕನ್ನು ಮಾಡುವಂತಹ Political will power, military will power ಎರಡೂ ಕೋಆರ್ಡಿನೇಷನ್ ಈ ಸಲ ಇದೆ ಅನ್ನುವಂಥ ಒಂದು ಮೆಸೇಜನ್ನು ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಜೊತೆಗೆ POK ವಿಚಾರವನ್ನು ಪ್ರಸ್ತಾಪ ಮಾಡಿದರೆ ಮತ್ತು ನೀರು ವಿಚಾರದಲ್ಲಿ ಸಿಂಧೂ ನದಿ ಒಪ್ಪಂದ ನೀವು ಥರ್ಡ್ ಪಾರ್ಟಿ ಅಲ್ಲ ಸಿಕ್ಸ್ತ್ ಪಾರ್ಟಿ ಕರ್ಕೊಂಬಂದ್ರೂ ನಮ್ಮ ನಿಲುವಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ, ಎರಡು ಒಟ್ಟಿಗೆ ಹರಿಯಕ್ಕಾಗಲ್ಲ ಅನ್ನುವಂಥ ಮೆಸೇಜನ್ನು ಕೊಟ್ಟಿರೋದ್ರಿಂದ ಹಲವಾರು ವ್ಯತ್ಯಾಸಗಳು ಕಂಡಿದೆ. ಆದರೆ ಈ ಅಮೆರಿಕಾದ ತಲೆಹರಟೆಯ ಕೆಲಸದಿಂದ ಒಂದಷ್ಟು ಮಿಸ್ಕಮ್ಯುನಿಕೇಷನ್ಗಳಾಗಿರೋದು ಒಂದಷ್ಟು ಗೊಂದಲಗಳನ್ನು ಸೃಷ್ಟಿ ಮಾಡಿದೆ. ಈಗಾಗಲೇ ಸಿಗ್ತಾ ಇರುವಂಥ ಪುರಾವೆ ಸಾಕ್ಷ್ಯಗಳು ಅದನ್ನು ಕೂಡ ಒಂದಷ್ಟು ತಿಳಿಗೊಳಿಸುವಂಥ ಪ್ರಯತ್ನಗಳಂತ ಭಾರತೀಯನ ಮನಸ್ಸನ್ನು ತೆಗೆದುಕೊಂಡು ಹೋಗ್ತಾ ಇದೆ ನವಿತಾ.
ಎಸ್, ಇನ್ನು ಪಟೇಲ್ ಇಲ್ಲಿ 8ರಿಂದ 8:23ರವರೆಗೆ ಅಂದ್ರೆ ಒಂದು 23 ನಿಮಿಷದಲ್ಲಿ ಅವರು ಮಾತನಾಡಿದ್ರು ಕೂಡ ಏನು ಮೆಸೇಜ್ ಅನ್ನ ಕೊಡಬೇಕು ಆ ಮೆಸೇಜ್ ಅನ್ನು ಕೊಟ್ಟರು. ಈಗಲೇ ಹೇಳಿದ ಹಾಗೆ ಹೇಳಿದ್ದಕ್ಕಿಂತ ಜಾಸ್ತಿಯಾಗಿ ಹೇಳದೆ ಇರುವಂತಹ ಮಾತುಗಳು ಅಥವಾ ನಾವು ನಡೆದುಕೊಂಡಂತಹ ರೀತಿಯಲ್ಲಿ ಅನೇಕ ಸಂದೇಶಗಳು ಹೋಗಿದೆ, ಅರ್ಥ ಆಗಿದೆ ಅನೇಕರಿಗೆ ಅಂತ ಹೇಳಿ. ಅದರಲ್ಲಿ ನಾವು ಗಮನಿಸ್ತಾ ಹೋಗೋದಾದ್ರೆ ಚೀನಾ ಆಗಿರ್ಬೋದು, ಟರ್ಕಿಯ ವಿಚಾರಗಳನ್ನು ಕೂಡ ನಿನ್ನೆ ಸೈನ್ಯಾಧಿಕಾರಿಗಳು ಪ್ರಸ್ತಾಪ ಮಾಡಿದ್ರು. ಇದೀಗ ಚೀನಾಗಾಗಿರ್ಬೋದು, ಟರ್ಕಿಗೆ ಕೂಡ ಮುಖಭಂಗ ಆಗಿದೆ. ಜೊತೆಗೆ ನಿಖರವಾದ ದಾಳಿಯನ್ನು ನಾವು ಮಾಡಿದ್ವಿ, ಯಾವುದಕ್ಕೆ ನಾವು ಟಾರ್ಗೆಟ್ ಮಾಡ್ಕೋಬೇಕಾಗಿತ್ತು ಅದನ್ನೇ ನಾವು ಟಾರ್ಗೆಟ್ ಮಾಡಿದ್ವಿ, ಬೇರೆ ಎಲ್ಲೂ ಕೂಡ ಆ ಕಡೆ ಈ ಕಡೆ ಹೋಗುವಂತಹ ಪರಿಸ್ಥಿತಿ ಇಲ್ಲ ಅನ್ನೋದು ಈ ಮೂಲಕ ವಿಶ್ವಕ್ಕೆ ಕೊಟ್ಟಂತಹ ಸಂದೇಶ.
ಅಫ್ಕೋರ್ಸ್ ನವಿತಾ ಜೈನ್, ನಿಮಗೆ ಒಬ್ಬ ದೇಶದ ಪ್ರಧಾನಿ ಆದಂಥವರು ನಾನು ಯುದ್ಧ ಮಾಡ್ತೀನಿ ಅಂತ ಹೇಳುವಂಥದ್ದಲ್ಲ. ಯುದ್ಧದ ಕಾಲವೇ ಬೇರೆ, ನಾವು ಯುದ್ಧ ಮಾಡ್ತಿಲ್ಲ. ಎಲ್ರಿಗೂ ಕೂಡ ಗಮನಿಸಬೇಕು, ಪಾಕಿಸ್ತಾನದ ಮೇಲೆ ನಾವು ಯುದ್ಧವನ್ನು ಘೋಷಣೆಯನ್ನು ಮಾಡಿಲ್ಲ. ಬದಲಾಗಿ ಉಗ್ರವಾದ ಮತ್ತು ಉಗ್ರರ ನೆಲೆಗಳ ಮೇಲೆ ಉಗ್ರರ ಕೃತ್ಯಕ್ಕೆ ತಿರುಗೇಟು ಕೊಡುವ ಕೆಲಸವನ್ನು ನಾವು ಮಾಡಿರುವಂಥದ್ದು. ಇದು ಅರ್ಥ ಮಾಡ್ಕೊಳ್ಬೇಕು ಜನ. ಯಾರೀಗ ಯುದ್ಧ ಆಗಬೇಕಂತ ಯಾರು ತಹತಹಿಸ್ತಿದ್ದಾರೆ, ಯುದ್ಧದ ಭೀಕರತೆ, ಯುದ್ಧದ ನಂತರದ ಭೀಕರತೆ ಮತ್ತು ಅದರ ದುಷ್ಪರಿಣಾಮಗಳನ್ನು ಜಪಾನ್ನಲ್ಲಿ ಎರಡನೇ ಮಹಾಯುದ್ಧದಲ್ಲಿ ಹಾಕಿರ್ತಕ್ಕಂಥ ಹಿರೋಶಿಮಾ ಮತ್ತು ನಾಗಸಾಕಿ ಮೇಲೆ ಹಾಕಿರ್ತಕ್ಕಂಥ ಅಮೇರಿಕ ಹಾಕಿದಂಥ ಅಣುಬಾಂಬನೇ ಸಾಕ್ಷಿ.
ಪರಿಣಾಮಗಳು ನಾಗಸಾಕಿ
ಅದು ಇವತ್ತು ಕೂಡ ಅಲ್ಲಿ ಜರ್ಜರಿತ ಆಗಿರ್ತಕ್ಕಂಥದ್ದು. ಸುಮಾರು 60 ವರ್ಷಗಳಾದರೂ ಕೂಡ ಹಿರೋಶಿಮಾ ಮತ್ತು ನಾಗಸಾಕಿಯ ಪರಿಸ್ಥಿತಿ ಇನ್ನೂ ಕೂಡ ಭಿನ್ನವಾಗಿಲ್ಲ. ಹಾಗಾಗಿ ಯುದ್ಧವನ್ನು ಇಷ್ಟಪಡ್ತಕ್ಕಂಥವ್ರು, ಯುದ್ಧವನ್ನು ಪ್ರೀತಿಸುವವರು, ಯುದ್ಧಕ್ಕಾಗಿ ಸರ್ಕಾರ ಮತ್ತು ಪ್ರಧಾನಿಯವರ ವಿರುದ್ಧ ತಿರುಗಿ ಬೀಳತಕ್ಕಂಥವ್ರು ಮತ್ತು ಯಾರೆಲ್ಲ ಇದ್ದಾರೆ, ಆ ಯುದ್ಧದ ಭೀಕರತೆ ಯಾರು ಕೂಡ ಈ ದೇಶದಲ್ಲಿ ಯಾರು ಅನುಭವಿಸಿಲ್ಲ, ಅನುಭವಿಸಿದಂಥವ್ರಿಗೆ ಕೂಡ ಗೊತ್ತು. ನಾವು ಪ್ರಮುಖವಾಗಿ ಪ್ರಧಾನಿ Narendra Modi ಹೇಳಿದರು, ಈ ದೇಶದಲ್ಲಿ ಉಗ್ರವಾದವನ್ನು, ಭಯೋತ್ಪಾದನೆಯನ್ನು ಪೋಷಣೆ ಮಾಡಿದರೆ ಮತ್ತೆ ಉಗ್ರರು ದೇಶದಲ್ಲಿ ಅಟ್ಟಹಾಸವನ್ನು ಮಾಡಿದರೆ ನಾವು ಮತ್ತೆ ಮುಂದುವರಿಸ್ತೀವಿ. ಅಂದರೆ ಸಿಂಧೂರ ಆಪರೇಷನ್ ಸಿಂಧೂರ ಸದ್ಯಕ್ಕೆ ಅಲ್ಪ ವಿರಾಮ ಅನ್ನೋ ಒಂದು ಸಂದೇಶವನ್ನು ರವಾನೆ ಮಾಡಿದರು. ಮತ್ತು ಉಗ್ರವಾದದ ವಿರುದ್ಧ ಮತ್ತು ಭಯೋತ್ಪಾದನೆ ವಿರುದ್ಧ ಪಾಕಿಸ್ತಾನ ಪೋಷಣೆಯನ್ನು ಮಾಡಿದರೆ, ಪಾಕಿಸ್ತಾನ ಬೆಂಬಲ ಕೊಟ್ಟರೆ ನಾವು ಸಿಂಧೂರ ಯಾವಾಗ ಬೇಕಾದರೂ ಮುಂದುವರಿತ ಅನ್ನೋ ಮುಖಾಂತರ ಪಾಕಿಸ್ತಾನಕ್ಕೆ ಮತ್ತು ವಿಶ್ವಕ್ಕೆ ಎಚ್ಚರಿಕೆಯನ್ನು ಕೊಟ್ಟರು. ಒಂದು ಪ್ರಮುಖವಾದ ಅಲ್ಲಿ ಘಟ್ಟ, ಪ್ರಧಾನಿ Narendra Modi ಯವರು ಡೊನಾಲ್ಡ್ ಟ್ರಂಪ್ ಬಗ್ಗೆ ಒಂದು ಕೂಡ ಮಾತನಾಡಲಿಲ್ಲ. ಯಾಕಂತ ಹೇಳಿದ್ರೆ ಪ್ರಧಾನಿ Narendra Modi ಹೇಳ್ಬೋದು is my friend ಅಂತ ಹೇಳ್ಬೋದು, Donald Trump Modi is my friend ಅಂತ ಹೇಳ್ಬೋದು. ಫ್ರೆಂಡ್ಶಿಪ್ ಬೇರೆ, ರಾಜತಾಂತ್ರಿಕ ವ್ಯವಸ್ಥೆ ಬೇರೆ, ಒಂದು ದೇಶವನ್ನು ರಕ್ಷಣೆ ಮಾಡಿಕೊಳ್ಳುವಂಥದ್ದು ಬೇರೆ. ಡೊನಾಲ್ಡ್ ಟ್ರಂಪ್ ಅವರು ಉಕ್ರೇನ್ ಮತ್ತು ರಷ್ಯಾದ ಯುದ್ಧವನ್ನು ನಿಲ್ಲಿಸಲಾಗದಂಥವರು, ಗಾಜಾ ಮತ್ತು ಇಸ್ರೇಲ್ ನಡುವಿನ ಹೋರಾಟವನ್ನು ಮತ್ತು ಯುದ್ಧವನ್ನು ನಿಲ್ಲಿಸಿದಂಥವರು, ಕೇವಲ ವ್ಯಾಪಾರದ ಹೆಸರಿನಲ್ಲಿ ಟ್ವೀಟ್ ಮಾಡಿ ಅವರು ನಡೆದುಕೊಂಡ ರೀತಿ ಇದೆಯಲ್ಲ, ಇಡೀ ವಿಶ್ವ ಡೊನಾಲ್ಡ್ ಟ್ರಂಪನ್ನು ಅವ್ರು ಹೇಳಿ ಅಮೇರಿಕ ಹೇಳ್ಬೋದು, ನಾನು ದೊಡ್ಡಣ್ಣ, ನಾನು ಎರಡು ರಾಷ್ಟ್ರವನ್ನು ಬರೀ ಒಂದು ಜಸ್ಟ್ ಒಂದು ಮಾತುಕತೆಯಲ್ಲಿ ಮುಗಿಸ್ತೆ ಅಂತ ಹೇಳ್ಬೋದು. ಇವತ್ತು ಅವರು ಆಶ್ಚರ್ಯರಾಗಿ ಕಾಣ್ತಿದ್ದಾರೆ, ವ್ಯಂಗ್ಯಭರಿತವಾಗಿ ಇಡೀ ಜಗತ್ತು ಡೊನಾಲ್ಡ್ ಟ್ರಂಪನ್ನು ನೋಡ್ತಿದೆ. ಒಬ್ಬ ಪ್ರಧಾನಿಯಾದ ದೇಶದ ಪ್ರಧಾನಿ ಡೊನಾಲ್ಡ್ ಟ್ರಂಪ್ ಬಗ್ಗೆ ಮಾತನಾಡಲಿಲ್ಲ. ಅಲ್ಲಿಗೆ ಅರ್ಥ ಅಂದರೆ ಡೊನಾಲ್ಡ್ ಟ್ರಂಪ್ನ ಭಾರತದ ಪ್ರಧಾನಿ ಎಷ್ಟು ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ ಅನ್ನೋದು ಕೂಡ ನಿನ್ನೆಯ ಸ್ಪಷ್ಟವಾದ ಉದಾಹರಣೆ. ಅಂದರೆ ಡೊನಾಲ್ಡ್ ಟ್ರಂಪ್ನ ಅವರು ಸೀರಿಯಸ್ ಆಗಿ ತೆಗೆದುಕೊಂಡಿಲ್ಲ. ಅವ್ರು ಹೇಳಿದರು ಯಾರ ಮಧ್ಯಸ್ಥಿಕೆ ಅಗತ್ಯ ಇಲ್ಲ ಮತ್ತು ಅವಶ್ಯಕತೆ ಇಲ್ಲ ಅನ್ನೋ ಮುಖಾಂತರ ಡೊನಾಲ್ಡ್ ಟ್ರಂಪ್ಗೆ ನಿನ್ನೆ ದೇಶವನ್ನು ಉದ್ದೇಶಿಸಿ ಮಾತನಾಡಿದೆ.
ಮಧ್ಯಸ್ಥಿಕೆಯು
ಅದು ಭಾರತದಲ್ಲಿ ಮಾತ್ರ ಪ್ರಸಾರ ಅಲ್ಲ, ಇಡೀ ವಿಶ್ವದಲ್ಲಿ ಪ್ರಸಾರ ಆಗಿರ್ತಕ್ಕಂಥದ್ದು. ಅದು ಡೊನಾಲ್ಡ್ ಟ್ರಂಪ್ ಕೂಡ ತಿರುಗೇಟು, ನೀವು ಮಧ್ಯಸ್ಥಿಕೆ ವಹಿಸಬೇಡಿ, ಇದನ್ನು ಗ್ಲೋಬಲೈಸ್ ಮಾಡಬೇಡಿ, ಇದು ನಮ್ಮ ಆಂತರಿಕ ವಿಚಾರ, ನೀವೇನಾದರೂ ಯಾರಾದರೂ ಮಾತುಕತೆಗೆ ಸಿದ್ಧ ಇದ್ದರೆ ಉಗ್ರವಾದ ಬಗ್ಗೆ ಮಾತನಾಡಿ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರದ ಬಗ್ಗೆ ಮಾತನಾಡಿ ಅನ್ನೋ ಸಂದೇಶವನ್ನು ರವಾನೆ ಮಾಡಿದರು. ಒಂದು ಮಾತನ್ನು ಸ್ಪಷ್ಟವಾಗಿ ಹೇಳಿದರು, ಪಾಕಿಸ್ತಾನ ಉಗ್ರವಾದ ಮತ್ತು ಭಯೋತ್ಪಾದನೆಯನ್ನು ಭಾರತದಲ್ಲಿ ಮುಂದುವರಿಸಿದರೆ ನಾವು ಯುದ್ಧ ಮಾಡೋಕ್ಕೂ ಸಿದ್ಧ ಅಂತ ಹೇಳಿದ್ರು.
ಓಕೆ, ಕರೆಕ್ಟ್.
ನಿಮಗೆ ಗೊತ್ತಿರಲಿ, ಪ್ರತಿ ಬಾರಿ ಕೂಡ ಪಾಕಿಸ್ತಾನ ಒಂದು ಥ್ರೆಟ್ಟನ್ನು ಮಾಡುತ್ತೆ, ನ್ಯೂಕ್ಲಿಯರ್ ಥ್ರೆಟ್ಟನ್ನು ಮಾಡುತ್ತೆ.
ಯುದ್ಧ ಅನ್ನೋದು
ಆದರೆ ನಿನ್ನೆ ಪ್ರಧಾನಿ Narendra Modi ಅವರು, ನೀವು ನ್ಯೂಕ್ಲಿಯರ್ ಥ್ರೆಟ್ ಮಾಡ್ತಾಯಿದ್ರೆ ನಮಗೆ ಅದಕ್ಕಿಂತ ದೊಡ್ಡ ಥ್ರೆಟ್ಟನ್ನು ಮಾಡಲಿಕ್ಕೆ ನಮಗೆ ಸಾಧ್ಯ ಅಂತ ಹೇಳಿರುವಂಥದ್ದು. ಇವತ್ತು 1971ರ ಯುದ್ಧದ ನಂತರ ಅವತ್ತು ಪಾಕಿಸ್ತಾನವನ್ನು ನಾವು ಗೆದ್ದಿರೋದು.
okay,
ಅದಾದ ಬಳಿಕ ಸುಮಾರು 53-54 ವರ್ಷಗಳಿಗೆ ಭಾರತ ಬೆಳವಣಿಗೆಯಿಂದ ಬೆಳೆದಿದೆ. ಅದು ರಾಜತಾಂತ್ರಿಕವಾಗಿ ಬೆಳೆದಿದೆ, ಭಾರತ ರಾಜಕೀಯವಾಗಿ ಬೆಳೆದಿದೆ. ಪ್ರಮುಖವಾಗಿ ರಕ್ಷಣಾ ವಲಯದಲ್ಲಿ ಭಾರತ ವಿಶ್ವದ ಪ್ರಮುಖ 7 ರಾಷ್ಟ್ರಗಳಲ್ಲಿ ಭಾರತ ಕೂಡ ಒಂದಾಗಿರ್ತಕ್ಕಂಥದ್ದು.
fine
ಪ್ರಧಾನಿ Narendra Modi ಅದನ್ನು ಕೂಡ ಹೇಳಿದರು, ಯಾರು ಯುದ್ಧವನ್ನು ಬಯಸ್ತಿದ್ದಾರೆ, ಆಯಿತಾ, ಯಾರು ಯುದ್ಧ ಬೇಕು ಅಂತ ಹೇಳ್ತಾರೆ, ಅದು ಭಾರತೀಯ ಜನತಾ ಪಕ್ಷದಲ್ಲಿರ್ಬೋದು, ಅದು ಕಾಂಗ್ರೆಸ್ನಿರ್ಬೋದು, ರಾಜಕೀಯ ಟೀಕೆಯನ್ನು ಮಾಡ್ತಿದ್ದಾರೆ.
fine
ಬಹುಶಃ ಅವ್ರು ಯಾರಿಗೂ ಕೂಡ ಯುದ್ಧದ ಭೀಕರತೆ, ಯುದ್ಧದ ದುಷ್ಪರಿಣಾಮ ಗೊತ್ತಿಲ್ಲ. ಅವರು ಎಲ್ಲರೂ ಕೂಡ ಗೂಗಲ್ ಮಾಡಿ ನೋಡಬೇಕು, ಜಪಾನ್ನ ಹಿರೋಶಿಮಾ ಮತ್ತು ನಾಗಸಾಕಿಗೆ ಇದೇ ಅಮೇರಿಕಾ ಹಾಕಿರ್ತಕ್ಕಂಥ ಬಾಂಬ್ನ ಪರಿಣಾಮ ಎಷ್ಟು ಎಷ್ಟು ವರ್ಷ ಇತ್ತು ಮತ್ತು ಅದರ ದುಷ್ಪರಿಣಾಮ ಏನಾಯಿತು, ಈಗಲೂ ಕೂಡ ಜಪಾನ್ ಅದರ ಪರಿಣಾಮವನ್ನು ಯಾವ ರೀತಿ ಎದುರಿಸ್ತಿದ್ದಾರೆ ಅನ್ನೋದನ್ನು ತಿಳ್ಕೊಂಡು ಬಂದು ಮಾತನಾಡಬೇಕು.
fine.
ಯುದ್ಧ ಅನ್ನೋದು ಕೇವಲ ಬಾಯಿ ಮಾತಿಂದ ಅಲ್ಲ, ಉಗ್ರವಾದವನ್ನು ಮಟ್ಟ ಹಾಕಲಿಕ್ಕೆ ಪ್ರಧಾನಿಯವರು ಹೇಳಿದ್ದಾರೆ, ನಾನು ಭಯೋತ್ಪಾದನೆ ಮತ್ತು ಉಗ್ರವಾದವನ್ನು ಪಾಕಿಸ್ತಾನ ಪೋಷಣೆ ಮಾಡಿದ್ರೆ ನೋವು ನುಗ್ಗಿ ಹೊಡಿತೀವಿ ಎಂಬ ಸಂದೇಶವನ್ನು ಕೊಟ್ಟಿರ್ತಕ್ಕಂಥದ್ದು.